ಚಿಕ್ಕಮಗಳೂರು ನಗರದ ಕೇಂದ್ರ ಗ್ರಂಥಾಲಯದಲ್ಲಿ ಗ್ರಂಥಾಲಯ ಪಿತಾಮಹ ಎಸ್.ಕೆ. ರಂಗನಾಥ್ ಅವರ ಜಯಂತಿ ಅಂಗವಾಗಿ ಗ್ರಂಥಪಾಲಕರ ದಿನವನ್ನು ಆಚರಿಸಲಾಯಿತು. ಗ್ರಂಥಪಾಲಕರಾದ ಬಿ.ಎಂ. ಸಿದ್ದಪ್ಪ ಹಾಗೂ ಸಿಬ್ಬಂದಿಗಳು ರಂಗನಾಥ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಹಾಗೂ ಪುಸ್ತಕಗಳಿಗೆ ವಿಶೇಷ ಪೂಜೆ ಸಲ್ಲಿಸುವುದರ ಮೂಲಕ ಗ್ರಂಥಪಾಲಕರ ದಿನವನ್ನು ಆಚರಿಸಲಾಯಿತು.
ಮೊಘಲ್ ದರ್ಬಾರ್.
ದಿನಾಚರಣೆ ಪ್ರಯುಕ್ತ ಎಲ್ಲರಿಗೂ ಊಟ ಹಾಕ್ಸ್ತಾರೆ.
Okay, thank you sir. ಅದು ನಗರ ಕೇಂದ್ರ ಪ್ರತಿ ವರ್ಷ ಗ್ರಂಥಾಲಯದಲ್ಲಿ ಸರ್, ನಾವು ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಆಗಸ್ಟ್ 12, 2025ರಂದು
ಗ್ರಂಥಪಾಲಕರಾದ ಬಿ.ಎಂ. ಸಿದ್ದಪ್ಪ ಅವರು ಮಾತನಾಡಿ, ಗ್ರಂಥಾಲಯಗಳು ನಮ್ಮ ಬೌದ್ಧಿಕ ಮಟ್ಟವನ್ನು ವೃದ್ಧಿಗೊಳಿಸುತ್ತದೆ. ಇಲ್ಲಿ ಸಿಗುವ ಹಲವಾರು ಪತ್ರಿಕೆ ಮತ್ತು ಮಾಸಪತ್ರಿಕೆಗಳು ಅವಶ್ಯಕವಾದ ಮಾಹಿತಿಯನ್ನು ಒದಗಿಸುತ್ತವೆ. ಒಬ್ಬ ವ್ಯಕ್ತಿ ಎಲ್ಲ ಪತ್ರಿಕೆಗಳನ್ನು ಕೊಂಡು ಓದುವುದು ಕಷ್ಟ, ಆದರೆ ಗ್ರಂಥಾಲಯ ಎಲ್ಲ ತರಹದ ಪತ್ರಿಕೆಗಳ ಮೂಲಕ ಮಾಹಿತಿ ದೊರಕುತ್ತದೆ ಎನ್ನುವುದಕ್ಕೆ ಎಸ್.ಕೆ. ರಂಗನಾಥ್ ಅವರು ಗ್ರಂಥಾಲಯದ ಉಪಯೋಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಹೀಗಾಗಿ ಅವರನ್ನ ಗ್ರಂಥಾಲಯದ ಪಿತಾಮಹ ಎಂದು ಕರೆಯಲಾಗುತ್ತದೆ ಎಂದರು.
ಇಂದು ನಗರ ಕೇಂದ್ರ ಗ್ರಂಥಾಲಯದಲ್ಲಿ ನಾವು ಪ್ರತಿ ವರ್ಷ ಆಚರಣೆ ಮಾಡಿದಂತೆ ಇಂದು ಕೂಡ ಗ್ರಂಥಪಾಲಕರ ದಿನಾಚರಣೆ ಆಗಸ್ಟ್ 12, 2025ರಂದು ಆಚರಣೆಯನ್ನು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಮಾಡ್ತಿದ್ದೇವೆ. ನಮ್ಮ ಮುಖ್ಯ ಗ್ರಂಥಾಲಯಾಧಿಕಾರಿಗಳು, ನಮ್ಮ ನಗರ ಕೇಂದ್ರ ಗ್ರಂಥಾಲಯದ ಮುಖ್ಯ ಗ್ರಂಥಾಧಿಕಾರಿ ಶ್ರೀಯುತ ಉಮೇಶ್ ಅವರು ರಾಜ್ಯ ಮಟ್ಟದ ಕಾರ್ಯಕ್ರಮಕ್ಕೆ ಇನ್ವಾಲ್ವ್ ಆಗಿರೋದ್ರಿಂದ ನಾನು ಬಿ.ಎಂ. ಸಿದ್ದಪ್ಪ ಆಗಿರ್ತಕ್ಕಂಥ ನಾನು ಗ್ರಂಥಾಲಯ ಸಿಬ್ಬಂದಿಯಾಗಿ ನಾನು ಇವತ್ತು ಇಲ್ಲಿ ನಗರ ಕೇಂದ್ರ ಗ್ರಂಥಾಲಯ ಅತ್ಯಂತ ಶ್ರದ್ಧಾಪೂರ್ವಕ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ದೇವೆ. ಇದಕ್ಕೆ ಎಲ್ಲ ಓದುಗ ಬಂಧುಗಳು ಮತ್ತು ನಾಗರಿಕರು ಕೂಡ ಅತ್ಯಂತ ಸಹಕಾರ ನೀಡಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ನಮಗೆಲ್ಲರೂ ಕೂಡ ನಾನು ಆಗಸ್ಟ್ 12, 2025ರ ಗ್ರಂಥಪಾಲಕರ ದಿನಾಚರಣೆ ಪ್ರಯುಕ್ತ ತಮಗೆಲ್ಲರೂ ಕೂಡ ಹಾರ್ದಿಕವಾದ ಶುಭಾಶಯವನ್ನು ಕೋರ್ತೇನೆ. ಹಾಗೆಯೇ ಕೂಡ ಈ ಕಾರ್ಯಕ್ರಮ ಈ ಸಾರ್ವಜನಿಕವಾಗಿ ಇರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಗ್ರಂಥಾಲಯಗಳು ಓದುಗರ ಒಂದು ಹಿತದೃಷ್ಟಿಯಿಂದ ಈ ಪುಸ್ತಕ ಪ್ರದರ್ಶನ ಕೂಡ ಈ ಕಾರ್ಯಕ್ರಮದಲ್ಲಿ ಮಾಡಿ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ದೇವೆ. ಇದರ ಸದುಪಯೋಗವನ್ನು ನಮ್ಮ ಓದುಗ ಬಂಧುಗಳು ಹಾಗೂ ನಾಗರಿಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡಿಸಿಕೊಂಡಿದ್ದಾರೆ. ಪ್ರತಿ ವರ್ಷವೂ ಕೂಡ ನಾವು ರಾಜ್ಯ ಮಟ್ಟದ ಏನು ಆದೇಶದ ಮೇರೆಗೆ ಇವತ್ತು ನಾವು ಇಡೀ ಎಲ್ಲ ಗ್ರಂಥಾಲಯದಲ್ಲಿ ನಮ್ಮ ತಾಲೂಕು ಮಟ್ಟ ಇರ್ಬೋದು, ಜಿಲ್ಲಾ ಮಟ್ಟ ಇರ್ಬೋದು, ಹಾಗೂ ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಎಲ್ಲ ಕೂಡ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಅತ್ಯಂತ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗೆ ಕೂಡ ರಾಜ್ಯ ಮಟ್ಟದ ಒಂದು ಆದೇಶದ ಮೇರೆಗೆ ನಾವು ಇವತ್ತು ನಗರ ಕೇಂದ್ರ ಗ್ರಂಥಾಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮತ್ತು ನಾಗರಿಕರ ಒಂದು ಒಡನಾಡಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಹಕಾರ ನೀಡಿದ್ದಕ್ಕೆ ನಾನು ನಮ್ಮ ನಗರ ಕೇಂದ್ರ ಮತ್ತು ಮುಖ್ಯ ಗ್ರಂಥಾಲಯಾಧಿಕಾರಿ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಗ್ರಂಥಾಲಯಗಳು ಮಾನವನ ಬೌದ್ಧಿಕ ವಿಕಾಸಕ್ಕೆ ಯಾವ ರೀತಿ ಸಹಕಾರಿ ಎನ್ನುವುದನ್ನು ತಿಳಿಸುವಲ್ಲಿ ಮತ್ತು ಗ್ರಂಥಾಲಯಗಳ ಪಾತ್ರ ಹಾಗೂ ಸೇವೆಯ ಬಗ್ಗೆ ಅವರು ನೀಡಿದ ಕೊಡುಗೆಯನ್ನ ಓದುಗರಿಗೆ ವಿವರಿಸಿದರು.
ಈ ಪುಸ್ತಕಗಳು ಎಲ್ಲ ಕೂಡ ಮತ್ತು ಸಾಮ್ರಾಟ ಅಶೋಕ ಮತ್ತು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುಸ್ತಕಗಳು ಹಾಗೂ ಬಸವಣ್ಣನವರ ಪುಸ್ತಕಗಳು ಹಾಗೂ ಕುವೆಂಪುರವರ ಪುಸ್ತಕಗಳು, ಅನೇಕ ರೀತಿಯ ಏನು ಇವತ್ತು ನಮ್ಮ ರಾಮಾಯಣ ದರ್ಶನ ಆಗಿರ್ಬೋದು ಹಾಗೂ ನಾಲ್ಕು ತಂತಿ ಹಾಗೂ ವಿವಿಧ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳು, ಎಲ್ಲ ರೀತಿಯ ಪುಸ್ತಕಗಳನ್ನು, ಧರ್ಮ ಗ್ರಂಥಗಳು, ಎಲ್ಲ ರೀತಿಯ ಪುಸ್ತಕಗಳನ್ನು ಇವತ್ತು ನಾವು ಪ್ರದರ್ಶನವನ್ನು ಮಾಡಿ ಇವತ್ತು ಓದುಗರ ಗಮನವನ್ನು ಸೆಳೆದಿರತಕ್ಕಂಥದ್ದಕ್ಕೆ ನಮಗೆಲ್ಲರಿಗೂ ಕೂಡ Granthalaya ಸಿಬ್ಬಂದಿಗೆ ಸಂತೋಷವಾಗಿದೆ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೊಂಡಿದ್ದಾರೆ ಎಂಬತಕ್ಕಂಥ ವಿಚಾರ ಮತ್ತು ಓದುಗ ವಿದ್ಯಾರ್ಥಿಗಳು ಕೂಡ ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ. ಇನ್ನೂ ಹೆಚ್ಚಿನದಾಗಿ ವಿವಿಧ ರೀತಿಯ ಏನು ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ ಇದೆ, ನೆಕ್ಸ್ಟು ಬರ್ತಕ್ಕಂಥ ಯಾವುದೇ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಇರಲಿ, ಅಂಥ ಒಂದು ಎಕ್ಸಾಮ್ಗಳಿಗೆ ನಮ್ಮಲ್ಲಿ ಸಾಕಷ್ಟು ಸೋರ್ಸ್ಗಳಿದ್ದಾವೆ. ಇದರ ಸದುಪಯೋಗವನ್ನು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಪಡ್ಕೋಬೇಕಾಗಿವೆ. ಇಂಥ ಸಂದರ್ಭದಲ್ಲಿ ನಾನು ಅವರಿಗೆ ಕರೆಯನ್ನು ಕೊಡ್ತೇನೆ. ಎಂ ಸಿದ್ದಪ್ಪ, ನಗರ ಕೇಂದ್ರ Granthalaya ಸಿಬ್ಬಂದಿ, ತಮಗೆಲ್ಲರೂ ಕೂಡ ಆತ್ಮೀಯವಾದ ಸ್ವಾಗತ ಕೋರ್ತಾ, ತಾವು ಈ ಕಾರ್ಯಕ್ರಮಕ್ಕೆ ಇನ್ವಾಲ್ವ್ ಆಗಿದ್ದ ನಮ್ಮ ಪತ್ರಿಕಾ ಪ್ರತಿನಿಧಿಗಳಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಗ್ರಂಥಾಲಯದ ಸಿಬ್ಬಂದಿಗಳು, ಓದುಗರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಪಾಲ್ಗೊಂಡಿದ್ದರು.